ಕೋಪವನ್ನು ಅಥವಾ ಕೋಪ ಬಂದಾಗ ಹೇಗೆ ನಿಭಾಯಿಸಬೇಕು ಅಥವಾ ಆ ಕೋಪವನ್ನು ನೋಡುವ ಆಧ್ಯಾತ್ಮಿಕ ದೃಷ್ಟಿಕೋನವೇನು ಅಂತ. ಒಂದು ಪ್ರೀತಿಯ ಮನೋಭಾವವನ್ನು ನಾವು ಮರೆತು ಬಿಟ್ಟಿದ್ದೀವಿ. ನಮಗೇನು, ಅವನನ್ನು ಕೊಂದಾದರೂ ಸರಿ ನಮ್ಮ ಕೆಲಸ ಆಗಬೇಕು. ಯಾರೋ ಬಂದು ಅವನಿಗೆ ಹೇಳ್ತಾರೆ, ನೋಡು ನಿನ್ನ ಪ್ರೇಯಸಿ ಅಲ್ಲಿ ತನ್ನ ಪ್ರಿಯಕರನ ಜೊತೆ ಪಾರ್ಕಲ್ಲಿ ಕೂತು ಲಲ್ಲೆ ಹೊಡಿತಾ ಇದ್ದಾಳೆ, ಹೋಗು ನೋಡು ಅಂತ ಯಾರೋ ಬಂದು ಹೇಳ್ಬಿಟ್ರು. ಅವರಿಬ್ಬರನ್ನು ಕೊಂದು ಹಾಕ್ಬಿಡ್ತೀನಿ ಅಂದ್ಕೊಂಡು ಬಂದೂಕ ತಗೊಂಡು ಹುಡುಕ್ತಾ ಇದ್ದಾನೆ. ಸಮಾಧಾನದಿಂದ ಮನಸ್ಥಿತಿಯಿಂದ ಯೋಚನೆ ಮಾಡಿದಾಗ ನಮಗೆ ನಿಧಾನಕ್ಕೆ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಕೋಪ ಯಾರನ್ನು ಕೊಲ್ಲುತ್ತೆ ಸ್ವಾಮಿ? ಅಪಬಾಧ ನಿಮ್ಮನ್ನೇ ಕೊಲ್ಲುತ್ತೆ. ಗುರುಗಳು ಹೇಳಿದ್ದಂತೂ ಮಾಡೋಕ್ಕಾಗಲ್ಲ. ಮನಸ್ಸನ್ನು ನಿಯಂತ್ರಣ ಮಾಡೋದಂತೆ, ಇಂದ್ರಿಯಗಳನ್ನು ನಿಗ್ರಹ ಮಾಡುವುದಂತೆ, ಸುಮ್ಮನೆ ಕೂತ್ಕೊಳ್ಳೋದಂತೆ, ಇದಾಗದೇ ಇರೋ ಕೆಲಸ. ಮಾತ್ರೆ ಎಲ್ಲ ಕೊಟ್ಟು ಕಡೆಗೆ ಹೇಳೋದೇನು, ಸ್ವಲ್ಪ ನಿಯಂತ್ರಣ ಮಾಡ್ಬೇಕು ನೀವು ಮನಸ್ಸನ್ನು. ಸರಿ, ಓ ಇದು ಈ ಡಾಕ್ಟ್ರ್ ಹತ್ರನೂ ಆಗ ಆಗೋ ಕೆಲಸ ಅಲ್ಲ ಅಂದ್ಕೊಂಡು ಮತ್ತೆ ಗುರುವಿನ ಬಳಿನೇ ಬರ್ತಾರೆ. ಅದು ಅದನ್ನೇ ನೋಡ್ತಾ ಇದ್ದ ಒಬ್ಬ ಶಿಷ್ಯ ಬಂದ, ಗುರುಗಳೇ ಹೌದಾ, ಮಂತ್ರ ಹಾಕಿರೋ ಆ ಉಂಗುರ ಸುತ್ತಿದ್ರೆ ಕೋಪ ಹೋಗುತ್ತಾ, ಇದು ಹೇಗೆ ಸಾಧ್ಯ ಅಂದ. ಆದರೆ ನಾನು ಹೇಳೋದು, ಕೋಪವನ್ನು ಮಾಡಿಕೊಂಡು ಆಮೇಲೆ ನಿಯಂತ್ರಿಸ್ಕೊಳ್ಳೋದ್ರ ಬದಲು ಕೋಪವನ್ನೇ ಮಾಡ್ಕೊಳ್ಳೋದಂಗೆ ಏನು ಮಾಡ್ಬೋದು? ಕೋಪವನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಸಂದೇಶ ಇಲ್ಲ. ಯೋಚನೆ ಮಾಡಿ, ನಿಮ್ಮ ಕೋಪ ಇನ್ಯಾರನ್ನೂ ಕೊಲ್ಲೋದಿಲ್ಲ, ಅದು ನಿಮ್ಮನ್ನೇ ಕೊಲ್ಲುತ್ತೆ. ಆದರೆ ನಮಗದು ಗೊತ್ತಾಗೋದಿಲ್ಲ. ಈಗ ನಮ್ಮ ಪ್ರಶ್ನೆ ಇರೋದು, ಕೋಪವನ್ನು ಅಥವಾ ಕೋಪ ಬಂದಾಗ ಹೇಗೆ ನಿಭಾಯಿಸಬೇಕು ಅಥವಾ ಆ ಕೋಪವನ್ನು ನೋಡುವ ಆಧ್ಯಾತ್ಮಿಕ ದೃಷ್ಟಿಕೋನವೇನು ಅಂತ. ನೋಡಿ, ಇವತ್ತು ಡೈವರ್ಸ್ಗಳಾಗ್ತಿರೋದು, ಕೊಲೆ, ಮನಸ್ತಾಪ, ಜಗಳ, ಎಲ್ಲದಕ್ಕೂ ಯಾವುದೋ ಒಂದು ರೀತಿಯಲ್ಲಿ ನಾವು ಆ ಪರಿಸ್ಥಿತಿಗಳನ್ನು ನೋಡುವ ದೃಷ್ಟಿಕೋನದಲ್ಲಿ ಒಂದು ಶಾಂತತೆ, ಒಂದು ಅಹಿಂಸೆ, ಒಂದು ಪ್ರೀತಿಯ ಮನೋಭಾವವನ್ನು ನಾವು ಮರೆತು ಬಿಟ್ಟಿದ್ದೀವಿ. ನಮಗೇನು, ಅವನನ್ನು ಕೊಂದಾದರೂ ಸರಿ ನಮ್ಮ ಕೆಲಸ ಆಗಬೇಕು. ಹಾಗೆ ಕೊಂದಾದ ಮೇಲೆ ನಾವು ನೆಮ್ಮದಿಯಾಗಿರ್ಬೋದಾ ಅಂತ ನಾವು ಯೋಚನೆನೇ ಮಾಡುವುದಿಲ್ಲ. ನಮಗೇನೋ ಚಿಕ್ಕದಾಗೇನೋ ಮೋಸ ಮಾಡ್ತಿದ್ದಾರೆ ಅಂದ ತಕ್ಷಣ ನಾವು ಅವ್ರಿಗೆ ಶಿಕ್ಷೆ ಕೊಡಬೇಕು, ಅಥವಾ ನಾವು ಅವ್ರಿಗೇನೋ ಅನ್ನಬೇಕು, ಅಥವಾ ಏನೋ ಮನಸ್ಸಲ್ಲಿ ಉಕ್ಕಿ ಬರ್ತಾ ಇರೋ ಕೋಪವನ್ನು ಅಂದೋ ಬೈದೋ ಕೊಂದೋ ಏನೋ ಮಾಡಿ ತೀರಿಸ್ಕೊಳ್ಬಿಡ್ಬೇಕು, ಆಗ ಮಾತ್ರ ಸಮಾಧಾನ ಅನ್ನೋ ಥರ. ಬೇಡ. ಕೋಪವನ್ನು ನಿಭಾಯಿಸಲಿಕ್ಕೆ ನಮ್ಮ ಹಿರಿಯರು, ಸಂತರು, ದೊಡ್ಡ ದೊಡ್ಡವರೆಲ್ಲ ಅದ್ಭುತವಾದ ದಾರಿಗಳನ್ನು ಹೇಳಿಕೊಟ್ಟು ಹೋಗಿದ್ದಾರೆ. ಅದನ್ನು ಪರಿಪಾಲಿಸುವ ಬುದ್ಧಿ ನಮಗೆ ಬರಬೇಕಷ್ಟೇ. ನೋಡಿ, ಹಿಂಗೆ ಕೋಪವನ್ನು ನಿಯಂತ್ರಿಸುವ ಬಗ್ಗೆ ನಾನು ಅನೇಕ ಸಾರಿ ಒಂದಷ್ಟು ಕತೆಗಳನ್ನು ಹೇಳಿದ್ದೀನಿ. ಇದು ಎಲ್ಲೋ ಕೇಳಿದಂತಹ ಒಂದು ಕತೆ. ಯಾರೋ ಬಂದು ಅವನಿಗೆ ಹೇಳ್ತಾರೆ, ನೋಡು ನಿನ್ನ ಪ್ರೇಯಸಿ ಅಲ್ಲಿ ತನ್ನ ಪ್ರಿಯಕರನ ಜೊತೆ ಪಾರ್ಕಲ್ಲಿ ಕೂತು ಲಲ್ಲೆ ಹೊಡಿತಾ ಇದ್ದಾಳೆ, ಹೋಗು ನೋಡು ಅಂತ ಯಾರೋ ಬಂದು ಹೇಳ್ಬಿಟ್ರು. ಅವನು ಮೊದಲೇ ಕೋಪಿಷ್ಟ, ಹೌದಾ, ಹಂಗ ಹಂಗ ಮಾಡ್ತಾವಳ ಅಂದ್ಕೊಂಡು ಮನೆಯಲ್ಲಿದ್ದು ಬಂದೂಕನ್ನು ತಗೊಂಡು ಅವಳನ್ನು ಕೊಂದು ಹಾಕ್ಬಿಡ್ತೀನಿ, ಅವಳ ಅವನನ್ನು ಅವಳನ್ನು ಇಬ್ಬರನ್ನೂ ಬಿಡಲ್ಲ ಇವತ್ತ ಅಂತ ಬಂದೂಕ ತಗೊಂಡು ಪಾರ್ಕ್ನೆಲ್ಲ ಸುತ್ತಳಿ ಎಲ್ಲೂ ಸಿಗ್ತಾ ಇಲ್ಲ.
ಎಷ್ಟು ಹುಡುಕಿದ್ರು ಸಿಗ್ತಾ ಇಲ್ಲ. ಇವತ್ತು ಅವರಿಬ್ಬರನ್ನು ಕೊಂದು ಹಾಕ್ಬಿಡ್ತೀನಿ ಅಂದ್ಕೊಂಡು ಬಂದೂಕ ತಗೊಂಡು ಹುಡುಕ್ತಾ ಇದ್ದಾನೆ. ಎದುರುಗಡೆ ಅವನಿಗೆ ಗೊತ್ತಿರೋ ಯಾರೊಬ್ಬರು ಸಂಬಂಧಿಕರು ಬಂದರು, ಏನಯ್ಯ ಬಂದೂಕ ಹಿಡ್ಕೊಂಡು ಏನು ಹಿಂಗೋಡ ಆಡ್ತಾ ಇದೀಯಾ, ಯಾರನ್ನ ಹುಡುಕ್ತಾ ಇದೀಯಾ? ಅವನು ಹೇಳ್ದ, ಇಲ್ಲಿ ನನ್ನ ಪ್ರೇಯಸಿ ಮತ್ತು ಅವನ ಪ್ರಿಯಕರು ಪ್ರಿಯಕರ ಇಬ್ಬರು ಕದ್ದು ಪಾರ್ಕಲ್ಲಿ ಏನೋ ಲಲ್ಲೆ ಹೊಡಿತಾವ್ರಂತೆ, ಅವರಿಬ್ಬರು ನನ್ನ ಕೈ ಸಿಗಲಿ ಕೊಂದಾಕ್ಬಿಡ್ತೀನಿ. ಆಗ ಅವನ ಸಂಬಂಧಿಕ ಹೇಳ್ದ, ಅಲ್ಲಯ್ಯ ನಿನಗೆ ಯಾವಾಗ ಮದುವೆ ಆಯ್ತು, ನಮ್ಗೆ ಹೇಳುವೆ ಇಲ್ಲ ಹೇಳಲೇ ಇಲ್ವಲ್ಲಯ್ಯ ಅಂದ. ಆವಾಗ ಇವನ್ಗೆ ಅರ್ಥ ಆಯಿತು, ಅಯ್ಯೋ ನನಗೆ ಮದುವೆನೇ ಆಗಿಲ್ಲ, ನನಗೆ ಪ್ರಿಯ ಪ್ರೇಯಸಿನೇ ಇಲ್ಲ, ಇನ್ನು ಪ್ರಿಯಕರನ ಜೊತೆ ಹೋಗೋದಿಲ್ವಂತು. ಅಯ್ಯೋ ದೇವ. ಆಗ ಅವನಿಗನ್ಸ್ತಂತೆ, ಅಯ್ಯೋ ಕೋಪದಲ್ಲಿ ಯಾರೋ ಹೇಳಿದ್ರು, ನನಗೆ ಕೋಪ ಬಂದ್ಬಿಡ್ತು, ಮನೇಲಿ ಬಂದೂಕ ಇತ್ತು. ಅಂದರೆ ಆ ಕೋಪದ ಸಮಯದಲ್ಲಿ ನನಗೊಬ್ಳು ಪ್ರೇಯಸಿ ಅಂತ ನನಗೆ ಮದುವೆನೇ ಆಗಿಲ್ಲ ಅನ್ನೋ ಪ್ರಜ್ಞೆಯನ್ನೇ ಆತ ಮರೆತು ಬಿಟ್ಟಿದ್ದಾನೆ. ಹೀಗೆ ನಮ್ಮ ಜೀವನದಲ್ಲಿ ತುಂಬ ಸಾರಿ ಯಾರೋ ಬಂದು ಏನೋ ಹೇಳಿದಾಗ ಹೌದಾ ಅವ್ರನ್ನ ನಾನು ಬಿಡಲ್ಲ, ಆದರೆ ಅದನ್ನು ಮೀರಿ ಸ್ವಲ್ಪ ಶಾಂತಿಯುತ ಸಮಾಧಾನದಿಂದ ಮನಸ್ಥಿತಿಯಿಂದ ಯೋಚನೆ ಮಾಡಿದಾಗ ನಮಗೆ ನಿಧಾನಕ್ಕೆ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಕೋಪ ಯಾರನ್ನು ಕೊಲ್ಲುತ್ತೆ ಸ್ವಾಮಿ, ಅಬ್ಬಬ್ಬ ಅಂದರೆ ನಿಮ್ಮನ್ನೇ ಕೊಲ್ಲುತ್ತೆ, ಹೌದಲ್ಲ? ಹಾಗಾಗಿ ಈ ಕೋಪ ಬಂದಾಗ, ಇದು ಇನ್ನೊಂದು ಚಿಕ್ಕ ಕತೆ ಹೇಳ್ತಾ ಇದ್ರು. ಹೀಗೆ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳುವ ಬಗ್ಗೆ ಗುರುಗಳು ಪ್ರವಚನ ನೀಡ್ತಾ ಇದ್ರು. ಅನೇಕ ಜನ ಶಿಷ್ಯರು ಕೂತು ಕೇಳ್ತಾ ಇದ್ರು. ನನಗೆ ಬಹಳ ಕೋಪ, ನನಗೆ ಮನೆಯಲ್ಲಿ ಈ ಕೋಪದ ಕಾರಣಕ್ಕಾಗಿ ಮನೆ ನರಕ ಆಗ್ಬಿಟ್ಟಿದೆ, ಏನಾದರೂ ದಾರಿ ತೋರಿಸಿ ಅಂತ ಒಂದು ಹೆಣ್ಮಗಳು ಬಂದು ಪಾದಕ್ಕೆ ಬಿದ್ದುಬಿಟ್ಲು. ಗುರುಗಳು ಹೇಳಿದ್ರು, ನೋಡಮ್ಮ ಹಿಂಗೆ ಮಾಡು ಹಿಂಗೆ ಮಾಡು, ಮನಸ್ಸನ್ನು ನಿಗ್ರಹಿಸು, ಹೀಗೆ ನಿನ್ನ ಮನಸ್ಸನ್ನು ನಿನ್ನ ನಿಯಂತ್ರಣಕ್ಕೆ ತಗೋ, ಕೋಪ ಬಂದಾಗ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದು ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡು, ಕೋಪದ ತಕ್ಷಣ ಕೋಪ ಬಂದ ತಕ್ಷಣ ಏನೋ ನಿರ್ಧಾರ ತಗೊಳ್ಬೇಡ, ಹೀಗೆ ನಾನಾ ಸಲಹೆ ನೀಡಿದ್ರು. ಜೊತೆಗೆ ಒಬ್ಬರು ಮನೋವೈದ್ಯರ ಹತ್ರ ಹೋಗಿ ತೋರ್ಸಮ್ಮ ಹ್ಞೂ ಹಾಗಂತ ಹೇಳಿದ್ರು. ಸರಿ ಆಯಿತು, ಗುರುಗಳು ಹೇಳಿದ್ದಂತೂ ಮಾಡೋಕ್ಕಾಗಲ್ಲ, ಮನಸ್ಸನ್ನು ನಿಯಂತ್ರಣ ಮಾಡೋದಂತೆ, ಇಂದ್ರಿಯಗಳನ್ನು ನಿಗ್ರಹ ಮಾಡುವುದಂತೆ, ಸುಮ್ಮನೆ ಕೂತ್ಕೊಳ್ಳೋದಂತೆ, ಇದಾಗದೇ ಇರೋ ಕೆಲಸ. ಸರಿ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಹೋದ್ಲು. ಅವರು ಅದು ಮಾತ್ರೆ ಎಲ್ಲ ಕೊಟ್ಟಾದ್ಮೇಲೆ ಅವರು ಹೇಳಿದ್ರು, ನೋಡಮ್ಮ ನೀನು ಸ್ವಲ್ಪ ನಿನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಅಲ್ಲ, ಮನಸ್ಸು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಾದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಅಂತ ಅವಳು. ಮಾತ್ರೆ ಎಲ್ಲ ಕೊಟ್ಟು ಕಡೆಗೆ ಹೇಳೋದೇನು, ಸ್ವಲ್ಪ ನಿಯಂತ್ರಣ ಮಾಡ್ಬೇಕು ನೀವು ಮನಸ್ಸನ್ನು. ಸರಿ, ಓ ಇದು ಈ ಡಾಕ್ಟ್ರ್ ಹತ್ರನೂ ಆಗ ಆಗೋ ಕೆಲಸ ಅಲ್ಲ ಅಂದ್ಕೊಂಡು ಮತ್ತೆ ಗುರುವಿನ ಬಳಿನೇ ಬರ್ತಾರೆ. ಆಗ ಗುರುಗಳು ಏನು ಮಾಡ್ತಾರೆ, ಅವಳ ಹತ್ರ ಇದ್ದ ಒಂದು ಉಂಗುರ ಇಸ್ಕೊಂಡು, ಕೊಡಮ ಇಲ್ಲಿ, ಆ ಉಂಗುರ ಕೊಡಮ ಇಲ್ಲಿ ಅಂತ ಹೇಳ್ಬಿಟ್ಟು ಹಾಗೆ ಮುಷ್ಟಿ ಒಳಗಡೆ ಇಟ್ಕೊಂಡು ಅಷ್ಟೊತ್ತು ಯಾವುದೋ ಒಂದು ಮಂತ್ರವನ್ನು ಪಠಿಸಿ ಅದನ್ನು ಮಂತ್ರೋಚ್ಚಾರ ಮಾಡಿ ಅದಕ್ಕೆ ಮಂತ್ರೋಪದೇಶ ಮಾಡಿ, ತಗೊಳಮ್ಮ ಈ ಉಂಗುರಕ್ಕೆ ನಾನೀಗ ಮಂತ್ರ ಹಾಕಿದ್ದೀನಿ, ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿಡು, ನಿನಗೆ ಕೋಪ ಬಂದ ಹಾಗಲೆಲ್ಲ ಮಾತಾಡಬೇಡ, ಯಾರು ಕೊಟ್ಟು ಮಾತಾಡಬೇಡ, ದೇವ್ರ ಮನೆಗೆ ಹೋಗು, ಈ ಉಂಗುರ ಏನು ಮಂತ್ರ ಕೊಟ್ಟಿದ್ದೀನಲ್ಲ ಇದನ್ನು ಹತ್ತು ರೌಂಡ್ ಸುತ್ತು ನಿಧಾನಕ್ಕೆ, ಹಂಗೆ ಸುತ್ತಿ ಆದಮೇಲೆ ನಿನ್ನ ಕೋಪ ಕಡಿಮೆ ಆಗುತ್ತೆ, ಯೋಚನೆ ಮಾಡಬೇಡ. ಅಯ್ಯೋ ಹೌದಾ, ಅಯ್ಯೋ ಧನ್ಯವಾದಗಳು ಗುರುಗಳೇ ಅಂತ ಉಂಗುರ ತಗೊಂಡು ಹೊರಟೋದ್ಲು. ಅದು ಅದನ್ನೇ ನೋಡ್ತಾ ಇದ್ದ ಒಬ್ಬ ಶಿಷ್ಯ ಬಂದ, ಗುರುಗಳೇ ಹೌದಾ, ಮಂತ್ರ ಹಾಕಿರೋ ಆ ಉಂಗುರ ಸುತ್ತಿದ್ರೆ ಕೋಪ ಹೋಗುತ್ತಾ, ಇದು ಹೇಗೆ ಸಾಧ್ಯ ಅಂದ. ನೋಡಯ್ಯ, ಮಂತ್ರಕ್ಕೆ ಅವಳ ಕೋಪವನ್ನು ಶಕ್ತಿ ಕಡಿಮೆ ಮಾಡೋ ಶಕ್ತಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ದೇವರ ಮುಂದೆ ಅಥವಾ ಮಂತ್ರ ಹೇಳಿ ಕೊಟ್ಟ ಆ ಉಂಗುರ ಅವಳಿಗೆ ಒಂದು ಭಕ್ತಿ ಮೂಡಿಸಿದೆ. ಅವಳಲ್ಲಿ ಒಂದು ಭಕ್ತಿಯನ್ನು ಮೂಡಿಸಿರುವ ಕಾರಣಕ್ಕೆ ಅವಳು ಕೋಪ ಬಂದಾಗ ನಾನು ಹೇಳ್ದಂಗೆ ಒಂದು ಹತ್ತು ಸುತ್ತು ಸುತ್ತುತ್ತಾಳೆ. ಹಂಗೆ ಸುತ್ತಲಿಕ್ಕೆ ಒಂದು ಹತ್ತು ನಿಮಿಷ ಬೇಕಾ, ಅಷ್ಟೊತ್ತಿಗೆ ಆಕೆಯ ಕೋಪ ತಾಪ ಕಡಿಮೆಯಾಗಿರುತ್ತೆ. ಆಮೇಲೆ ನಿಧಾನವಾಗಿ ಪರಿಸ್ಥಿತಿ ಸಮಾಧಾನವಾಗುತ್ತೆ, ಮತ್ತು ಅವಳು ಬದುಕಲು ಏನೋ ದುರಂತಗಳು ನಡೆಯೋದಿಲ್ಲ. ಆಗ ಅನ್ನಿಸ್ತು, ಅಯ್ಯೋ ಮಂತ್ರದಲ್ಲಲ್ಲ ಶಕ್ತಿ ಇರೋದು, ಆ ಮಂತ್ರವನ್ನು ತೆಗೆದುಕೊಂಡ ರೀತಿ. ಓ, ಗುರುಗಳು ಹೇಳಿದ್ದಾರೆ ನಾನು ಕೋಪ ಬಂದಾಗ ಹೀಗೆ ಆ ಉಂಗುರವನ್ನು ನಾಲ್ಕು ಹತ್ತು ಸುತ್ತು ಸುತ್ತಬೇಕು. ಹಂಗೆ ಸುತ್ತಿ ಆದಮೇಲೆ ಮತ್ತೆ ಆ ಹಳೆಯ ಕೋಪ ಅವರನ್ನು ಬಿಟ್ಟು ತುಂಬ ದೂರ ಹೋಗ್ಬಿಟ್ಟಿರುತ್ತೆ, ಹೌದಲ್ಲ? ಹೀಗೆ ಅನೇಕ ದಾರಿಗಳಿದ್ದಾವೆ ಕೋಪವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ. ಆದರೆ ನಾನು ಹೇಳೋದು, ಕೋಪವನ್ನು ಮಾಡಿಕೊಂಡು ಆಮೇಲೆ ನಿಯಂತ್ರಿಸ್ಕೊಳ್ಳೋದ್ರ ಬದಲು ಕೋಪವನ್ನೇ ಮಾಡ್ಕೊಳ್ಳದಂಗೆ ಏನು ಮಾಡ್ಬೋದು, ಎಲ್ಲವನ್ನು ಸ್ವಲ್ಪ ಸಮಾಧಾನ ಚಿತ್ತವಾಗಿ ನೋಡಬೇಕು. ನಿಮ್ಮ ಮಗಳು, ನಿಮ್ಮ ಮಗ, ಇವರೆಲ್ಲ ಹಿಂಗೇ ಇರಬೇಕು ಅಂತ ಒಂದು ಶಿಸ್ತು, ಅದು ಒಳ್ಳೆಯದೇ. ಆದರೆ ಯಾಕೋ ಅವ್ರು ಹಂಗಿಲ್ಲ ಅಂದಾಗ, ಹೇ ನನ್ನ ನಿಯಮಕ್ಕೆ ವಿರುದ್ಧವಾಗಿದ್ದೀಯಾ ಅಂತ ಅವರನ್ನು ಕೊಲ್ಲೋದು, ಅವ್ರನ್ನೇನೋ ಮಾಡೋದು ಇಲ್ಲ, ಇದರಿಂದ ಏನೂ ಸಂಪಾದನೆ ಮಾಡಲಿಕ್ಕಾಗಲ್ಲ. ಅರ್ಥ ಆಯ್ತಲ್ವಾ? ಒಂದು ಒಳ್ಳೇದು ಹೇಳಬೇಕು, ಒಳ್ಳೇದು ಹೇಳ್ಕೊಡ್ಬೇಕು. ಅದನ್ನು ನಮ್ಮ ಮೀರಿಯೂ ನಡೀತಾವ್ರ ನಿಮ್ಮಂಗೆ ಅವರು ಒಂದು ಜೀವ, ಅವರವ್ರ ಕರ್ಮಕ್ಕೆ ತಕ್ಕಂಗೆ ಅವ್ರವ್ರು ಅನುಭವಿಸ್ಕೊಳ್ತಾರೆ, ಹೌದಲ್ಲ? ಶಾಲೆಯಲ್ಲಿ ಹಿಂಗೆ ಇರಬೇಕು ಅಂತ ಒಂದು ನಿಯಮ ಇದೆ, ಕಾಲೇಜಲ್ಲಿ ಹಿಂಗೆ ಇರಬೇಕು, ಮಿಸ್ಲೀಡಿಂಗ್ ಮಾಡಬಾರ್ದು ಅಥವಾ ಮಿಸ್ಬಿಹೇವ್ ಮಾಡಬಾರ್ದು. ಇಲ್ಲ ನಾನು ಅದನ್ನೇ ಮಾಡ್ತೀನಿ ಅಂದಾಗ ಅವ್ರನ್ನ ಕಾಲೇಜಿಂದ ಹೊರಗಡೆ ಹಾಕ್ತಾರೆ, ಚೆನ್ನಾಗಿ ಇರೋ ಹುಡುಗರನ್ನ ಶಿಕ್ಷಣ ಕೊಡ್ತಾರೆ. ಅವನೊಬ್ಬನಿಗೋಸ್ಕರ ಇಡೀ ಕಾಲೇಜ್ ಮುಚ್ಚೋಕ್ಕಾಗುತ್ತಾ? ಇಲ್ಲ. ಹಾಗೆ ಜೀವನದಲ್ಲಿ ಅಯ್ಯೋ ಸರ್ ಅವ್ರು ಹಂಗೆ ಮಾಡಿಬಿಟ್ರು, ಅವ್ರು ನಿನ್ನಂಗಿಲ್ವಾ ಅಥವಾ ನಿನ್ನ ರೀತಿಯಲ್ಲಿ ಇಲ್ವಾ, ಅವ್ರನ್ನ ಸ್ವಲ್ಪ ಆಚೆ ಇಟ್ಟು ಇರೋರನ್ನು ಉಳಿಸ್ಕೊ. ಹ್ಞೂ ಕೋಪವನ್ನು ಕಡಿಮೆ ಮಾಡಿಕೊಳ್ಳೋದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಸಂದೇಶ ಇಲ್ಲ. ಯೋಚನೆ ಮಾಡಿ, ನಿಮ್ಮ ಕೋಪ ಇನ್ಯಾರನ್ನೂ ಕೊಲ್ಲುವುದಿಲ್ಲ, ಅದು ನಿಮ್ಮನ್ನೇ ಕೊಲ್ಲುತ್ತೆ. ಆದರೆ ನಮಗದು ಗೊತ್ತಾಗುವುದಿಲ್ಲ. ವಿಷ ಒಂದೇ ಸಾರಿ ಮನುಷ್ಯನನ್ನು ಕೊಂದರೆ ಕೋಪ, ಕಾಮ, ಮೋಹ, ದುಷ್ಟಬುದ್ಧಿ, ಅಸೂಹೆ, ಸ್ವಾರ್ಥ ಇವೆಲ್ಲವೂ ಇನ್ಸ್ಟಾಲ್ಮೆಂಟಲ್ಲಿ ಕೊಲ್ತವೆ. ಭಗವಂತ ಏನು ಕೊಟ್ಟಿದ್ದಾನು? ತೃಪ್ತಿ. ಇನ್ಯಾರೋ ನಿಮಗಿಂತ ಫೇಮಸ್ ಆಗಿರ್ಬೋದು, ನಿಮಗಿಂತ ಯಶಸ್ಸು ಗಳಿಸಿರ್ಬೋದು. ಅವರವರವರವ್ರ ಪಾಲಿಗೆ ಏನೇನು ಬಂತೋ ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಅಯ್ಯೋ ಅವನು ಮೇಲಕ್ಕೆ ಹೋಗ್ಬಿಟ್ನಲ್ಲ ಅಥವಾ ಯಶಸ್ಸು ಆಗ್ಬಿಟ್ನಲ್ಲ ಅಂದ್ಕೊಂಡು ನೀವು ಅಬ್ಬಬ್ಬ ಅಂದ್ರೆ ಅಸೂಯೆ ಪಡ್ಬೋದು, ಬಟ್ ತಡೆಯೋಕ್ಕಾಗಲ್ಲ. ದೇವರು ಭಗಕ್ಕೊಂದು ಅಂದರೆ ಹಾಳು ಮಾಡಿದ್ರೆ ಭಗವಂತ ಹಾಳು ಮಾಡಬೇಕು, ಗೆಲ್ಲಿಸಿದ್ರೆ ಭಗವಂತ ಗೆಲ್ಲಿಸ್ಬೇಕು. ನಮ್ಮಿಂದ ಆಗುತ್ತೆ ಅನ್ನೋದು ಸುಳ್ಳು. ಇದನ್ನು ಅರ್ಥ ಮಾಡಿಕೊಂಡು ಮುನ್ನಡಿಬೇಕು. ಹ್ಞೂ ಇದಿಷ್ಟು ವಿಚಾರ. ಕೋಪವನ್ನು ಕಡಿಮೆ ಮಾಡಿಕೊಳ್ಳೋ ತಂತ್ರ ಸಿಕ್ಕಿದೆ ಅನ್ನೋದಾದರೆ ಕಮೆಂಟ್ ಮಾಡಿ. ಎಸ್ ಗುರುಗಳೇ, ಇವತ್ತಿನ ನಾನು ಕೋಪ ಮಾಡಿಕೊಳ್ಳಲ್ಲ. ಅಕಸ್ಮಾತ್ ಕೋಪ ಬಂದರೂ ಕೂಡ ಒಂದು ಜಾಗ ಚೇಂಜ್ ಮಾಡ್ತೀನಿ, ಇಲ್ಲ ಸುಮ್ಮನೆ ಹತ್ತು ನಿಮಿಷ ಕೂತ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನಾನು ಒಂದು ನಿಮ್ಗೆ ಉಂಗುರ ಕೊಟ್ಟಿದ್ದೀನಿ ಅಂದ್ಕೊಳ್ಳಿ, ಅದನ್ನ ಸುತ್ತಿ ಒಂದು ಹತ್ತು ರೌಂಡು. <laughs> ನಿಮಗೆ ಶುಭವಾಗಲಿ. ಹರೇ ಕೃಷ್ಣ.